ಈ ಕಾರ್ಯಕ್ರಮದ ಪ್ರಾಯೋಜಕರು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಅದು ರಾಷ್ಟ್ರ ಮಂದಿರವಾಗಿ ನಿರ್ಮಾಣ ಆಗಿದೆ ಭಾರತೀಯ ಸಂಸ್ಕೃತಿಯ ಗೌರವದ ಪ್ರತೀಕ ಸ್ವಾಭಿಮಾನದ ಸಂಕೇತ ಅಯೋಧ್ಯೆಯ ಮಂದಿರ ಈ ದೇಶದಲ್ಲಿ ಗುಲಾಮಗಿರಿಯ ಸಂಕೇತವಾಗಿರ್ತಕ್ಕಂಥ ನೂರಾರು ವರ್ಷಗಳ ಹೋರಾಟದ ಫಲಶ್ರುತವಾಗಿ ಕರಸೇವಕರ ಮುಖ ಮುಖಾಂತರವಾಗಿ ಅಯೋಧ್ಯೆಯಲ್ಲಿ ನಿರ್ಮಿತ ಆಗಿರತಕ್ಕಂತಹ ಏನು ಕಟ್ಟಡ ಇತ್ತು ಅದು ನಾಶ ಆಯಿತು ಆನಂತರ ಇವತ್ತು ನ್ಯಾಯಾಲಯದ ತೀರ್ಪಿನ ಆಧಾರದಲ್ಲಿ ಆ ಜಾಗದಲ್ಲಿ ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಮಂದಿರ ನಿರ್ಮಾಣ ಆಗಬೇಕು ಅನ್ನತಕ್ಕಂಥ ನ್ಯಾಯಾಲಯದ ತೀರ್ಪಿನ ಆದೇಶದಂತೆ ಇವತ್ತು ಮಂದಿರ ನಿರ್ಮಾಣ ಆಗಿದೆ ಆ ಮಂದಿರ ಇಡೀ ಹಿಂದೂಗಳ ಭಾವನೆ ಮಾತ್ರ ಅಲ್ಲ ಅದು ರಾಷ್ಟ್ರದ ಭಾವನೆ ಅಯೋಧ್ಯೆಯ ಹೋರಾಟದ ಸಂದರ್ಭದಲ್ಲಿ ಕಾಂಗ್ರೆಸ್ ಇದಕ್ಕೆ ಟೀಕೆಗಳನ್ನು ಮಾಡಿತ್ತು ರಾಮನ ಹುಟ್ಟಿನ ಬಗ್ಗೆ ಪ್ರಶ್ನೆಯನ್ನು ಮಾಡಿತ್ತು ರಾಮ ಅಯೋಧ್ಯೆಯ ಬಗ್ಗೆ ಪ್ರಶ್ನೆಯನ್ನು ಮಾಡಿತ್ತು ಕಾಂಗ್ರೆಸ್ಸಿಗೆ ಈ ದೇಶದ ಸಂಸ್ಕೃತಿಯ ಬಗ್ಗೆ ಗೌರವಗಳಿಲ್ಲ ಈ ದೇಶದ ಆದರ್ಶ ಪುರುಷರಗಳ ಬಗ್ಗೆ ನಂಬಿಕೆಗಳಿಲ್ಲ ಈ ದೇಶದ ಪುರಾಣ ಮತ್ತು ಇತಿಹಾಸಗಳ ಬಗ್ಗೆಯೂ ನಂಬಿಕೆಗಳಿಲ್ಲದೆ ಇರತಕ್ಕಂಥ ಪಾರ್ಟಿ ಕಾಂಗ್ರೆಸ್ ಕೇವಲ ಮತದ ಆಶೆಗೋಸ್ಕರ ತುಷ್ಟೀಕರಣದ ನೀತಿಯನ್ನು ಅವಲಂಬಿತವಾಗಿರ್ತಕ್ಕಂಥ ಕಾಂಗ್ರೆಸ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಯಾಕೆ ಟಾಯ್ಲೆಟ್ ಕಟ್ಟಿ ಅಂತ ಹೇಳಿರುವಂಥದ್ದು ನೆನಪು ಬರಬೇಕು ರಾಹುಲ್ ಗಾಂಧಿಯಿಂದ ಹಿಡಿದು ಸೋನಿಯಾ ಗಾಂಧಿ ಪ್ರಿಯಾಂಕಾ ಗಾಂಧಿ ಇರ್ಬೋದು ಎಲ್ಲರೂ ಸಮೇತ ಅಯೋಧ್ಯೆಯ ಹೋರಾಟದ ಸಂದರ್ಭಗಳಲ್ಲಿ ಟೀಕೆ ಮಾಡಿದವರೇ ಇವತ್ತು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಎದ್ದು ನಿಂತಿರತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶ ಮತ್ತು ಜಗತ್ತು ಸಂಭ್ರಮಿಸುತ್ತಿರುವಂಥ ಕಾಲಘಟ್ಟದಲ್ಲಿ ಆ ರಾಜನ್ನಂಥ ಒಬ್ಬ ರಾಜಕಾರಣಿ ಸಚಿವ ಮೂರ್ಖತನದ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ಇದು ಕಾಂಗ್ರೆಸ್ಸಿನ ಮಾನಸಿಕತೆಯನ್ನು ತೋರಿಸುತ್ತೆ ಅವರ ಬೌದ್ಧಿಕ ದಿವಾಳಿತನವನ್ನು ತೋರಿಸುತ್ತೆ ಅಯೋಧ್ಯೆಯ ರಾಮ ಮಂದಿರವನ್ನು ಟಾಕೀಸಿಗೆ ಹೋಲಿಸ್ತಕ್ಕಂಥದ್ದು ಅಯೋಧ್ಯೆಯ ರಾಮ ಮಂದಿರದ ಬಗ್ಗೆ ಕೀಳಾಗಿ ಮಾತನಾಡತಕ್ಕಂಥ ಅವರ ವ್ಯಕ್ತಿತ್ವವನ್ನು ತೋರಿಸುತ್ತೆ ರಾಜನ ಅಧಿಕಾರ ದಾಹಕ್ಕೋಸ್ಕರ ಅಧಿಕಾರದ ಮೋಹಕ್ಕೋಸ್ಕರ ಅಧಿಕಾರದ ಸ್ಥಾನಕ್ಕೋಸ್ಕರ ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟು ಕಾಂಗ್ರೆಸ್ನ ಹೈಕಮಾಂಡನ್ನು ಮೆಚ್ಚಿಸುವಂಥ ಕೆಲಸವನ್ನು ಮಾಡಿದ್ದಾರೆ ರಾಜಣ್ಣನಂಥವರ ಮಾತು ರಾಮ ಮಂದಿರಕ್ಕೆ ಅವಶ್ಯಕತೆಗಳಿಲ್ಲ ರಾಜಣ್ಣನ ಭಾವನೆಗಳು ರಾಜಣ್ಣ ಹೇಳಿರ್ತಕ್ಕಂಥ ಮಾತು ಅದು ಈ ದೇಶದ ಬಹುಸಂಖ್ಯಾತ ಹಿಂದೂಗಳಿಗೆ ಮಾಡಿರತಕ್ಕಂಥ ಅಪಮಾನ ರಾಷ್ಟ್ರ ಮಂದಿರಕ್ಕೆ ಮಾಡಿರ್ತಕ್ಕಂಥ ಅಪಮಾನ ರಾಜಣ್ಣನಂತಹವರ ಏನು ಹೇಳಿಕೆಗಳಿದ್ದಾವೆ ಅದೊಂದು ರಾಷ್ಟ್ರ ವಿರೋಧಿ ಹೇಳಿಕೆ ಅಂತ ಹೇಳ್ತಾರೆ ಯಾಕಂದರೆ ರಾಮನನ್ನು ಕೇವಲ ನಾವು ದೇವರು ಅಂತ ಪೂಜಿಸುವುದಕ್ಕಿಂತ ಹೆಚ್ಚು ಈ ದೇಶದ ಒಂದು ಸಾಂಸ್ಕೃತಿಕ ರಾಯಭಾರಿ ಅಂತ ನೋಡ್ತೀವಿ ಕೇವಲ ಭಾರತದಲ್ಲಿ ರಾಮನ ಆರಾಧನೆ ಇಲ್ಲ ಇಂಡೋನೇಷ್ಯಾದಲ್ಲೂ ರಾಮನ ಆರಾಧ ಮುಸಲ್ಮಾನ್ ರಾಷ್ಟ್ರಗಳಲ್ಲೂ ರಾಮನ ಆರಾಧನೆ ಇದೆ ಆದರ್ಶ ಪುರುಷ ಇಂತಹ ರಾಮನ ಬಗ್ಗೆ ಹೇಳಿಕೆ ಹೇಳಿರ್ತಕ್ಕಂಥದ್ದು ಅವರ ಮಾನಸಿಕತೆಯನ್ನು ತೋರಿಸುತ್ತೆ ಕಾಂಗ್ರೆಸ್ಸಿನ ಮಾನಸಿಕತೆಯನ್ನು ತೋರಿಸುತ್ತೆ ಇವತ್ತು ಕಾಂಗ್ರೆಸ್ ಅಯೋಧ್ಯೆಯ ರಾಮ ಮಂದಿರಕ್ಕೆ ಅವಕಾಶಗಳು ಇದ್ದಾಗಲೂ ಅದನ್ನು ವಿರೋಧಿಸತಕ್ಕಂಥವು ದರ್ಶನ ಭಾಗ್ಯವನ್ನು ವಿರೋಧಿಸಿರ್ತಕ್ಕಂಥ ಅವರ ಮಾನಸಿಕತೆಯನ್ನು ತೋರಿಸುತ್ತೆ ಕೇವಲ ತುಷ್ಟೀಕರಣದ ರಾಜನೀತಿಗೋಸ್ಕರ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾರೆ ಇದನ್ನು